ಬಾಗಬೇಕಂತೇನಿಲ್ಲ ಅದ್ರೊಳಗ.
ಹೌದು.
ಮ್ಯಾಗ ವಿಮಾನ ಹೋಗ್ತಿತ್ತಂದ್ರೆ ಮ್ಯಾಗೆ ನಮಾಜ್ ಮಾಡ್ಬೋದು ಅವ್ರು. ಬೇಕಾದ್ರೆ ಕೇಳಿ, ದೊಡ್ಡ ದೊಡ್ಡ ಮೌಲಾನಗಳು ಅದಾರ.
ಹೌದಲ್ರಿ.
ಈ ಭೂಮಿಗೆ ನಮಸ್ಕಾರ ಮಾಡಂಗಿಲ್ಲ ಅವರು. ಇದು ನೇಮಾದಿಗಳು ಹೆಂಗದಾವ ಅಂದ್ರೆ ಬಾಗಬೇಕಂತ ಧ್ಯೇಯ ದಂಡನೆಗೋಸ್ಕರವಾಗಿ ನಮಸ್ಕಾರ ಮಾಡ್ಯಾರ ಅವ್ರು. ಇದಕ್ಕೆ ಏನ್ ನಮಸ್ಕಾರ ಮಾಡ್ಬೇಕಂತ ಈ ಕುರಾನ್ದೊಳಗೆ ಏನ್ ಬರ್ದಿಲ್ಲ ಅದು.
ಹೌದು.
ಹೆಂಗ್ ಬರ್ದಿಲ್ಲ ತಿಳ್ಕೊ. ಒಟ್ಟು ಅವ್ರು ಕುರ್ಚಿ ಮ್ಯಾಗ ಕೂತವ್ರು ಕೈಯ ಕಾಲ ಮಣಿಲಿಕ್ಕಂದ್ರೆ ಕುರ್ಚಿ ಮ್ಯಾಗ ಕೂತಾದ್ರೂ ನಮಾಜ್ ಮಾಡ್ತಾರ.
ಹೌದು ಹೌದು.
ಈ ಸದ್ಯದಲ್ಲೇ ಇದು ಇಲ್ಲಿ ದೊಡ್ಡ ದೊಡ್ಡ ಮೌಲಾನಗಳನ್ನು ಕೇಳಿ ನೀ ಬೇಕಾದ್ರೆ. ಏ ನಾ ಹೇಳು ಸುಳ್ಳು ಅಂದ್ರೆ ಹಾರ್ಕಿ ರೊಕ್ಕ ಒಟ್ಟು ಈಕಿಗೆ ಕೊಡ್ತೀನಿ ನಾ. ಯಾಕಂದ್ರೆ ಕುರ್ಚಿ ಮ್ಯಾಗ ಕಾಲು ಕೈ ಕಾಲು ಮಣಿಲಿಕ್ಕಂದ್ರ ಅವ ಕುರ್ಚಿ ಮೇಲೆ ಕೂತಾದ್ರೂ ನಮಾಜ್ ಮಾಡ್ಬೋದು. ಬಾಗೆ ಬೇಕು, ಈಗಿನ ಹಣಿ ಹಚ್ಚಬೇಕಂತ ಇರ್ಲಿಕ್ಕೆ ಹಂಗೆ ರೂಲ್ಸ್ ಅದ.
ಹೌದು.
ಭಗವಂತನ ಧ್ಯಾನ ಆಯ್ತದ. ಅದಕ್ಕ ಅಂತರ್ಲಿ ನಿಂತು ಒದ್ರಿ.
ಜಿಯ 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 ಜಿ ಆ
ಹಗಮಲಿಗೆ ಹಗಲು ರಾತ್ರಿ ದುಡಿಸಿದೇನೋ, ದಿಗಮಲಿಗೆ ಊರು ಬಿಡಿಸಿ ಓಡಿಸಿದೇನೋ. ಬಗಲಾಗಡಗಿದ ಸುಗುಲಿ ಮುಕುಳಿಗೆ ಹೊದ್ದು ಉಪವಾಸ ಕೆಡವಿದನೋ. ಬರದ ಬುಕ್ಕ ಹರಹರದು ಕೆಡಿಸಿದೇನೋ, ನಿರ್ವಿಕಾರ ಶುದ್ಧನಾದ ನುಡಿಸಿದನೋ. ದಾರಿಯೋಳು ಹಂಗೆ ಮಾಡಿ ವರಕವಿ ಗೈಬಿಷಾಗ ಪಶ್ಚಿಮಕ ತಡಸಿದನೋ. ದಾರಿಯೋಳು ಹಂಗೆ ಮಾಡಿ ವರಕವಿ ಗೈಬಿಷಾಗ ಪಶ್ಚಿಮಕ ತಡಸಿದನೋ. ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಸಮಯ ನಾಲ್ಕು ಆಯಿತು. ಇವು ಮೂರು ಮಂದಿ ಒದರ್ಯಾಡುವುದು ನಡೀತು ಸಭಾದಾಗ. ಇವರದು ಏನ ಪುರಾಣ ನಡೀತು ತಮ್ಮ ಸಿಗರ ತಳ್ಳ್ಯಾಗ. ಇವರಿಗೆ ಏನ ತಗೊಂಡು ಬಡಿಬೇಕೆಂಬುದು ತಿಳಿವಲ್ದು ನನಗ. ಕೃಷ್ಣ ಸೀರೆ ಉಟ್ಟಾನ, ಭೀಮ ಸೀರೆ ಉಟ್ಟಾನಂತ ಹೊತ್ತು ಹೊಂಡ ಸೀರೆ ಹುಟ್ಟಿದು ಹೊಗಶಾಳಿದರಾಗ.
ಜಿ
ಗಂಡಿಗೆ ಮೆಟ್ಟಿಗೆ ಹಚ್ಚಾಳಂತ ಅನಲಾಯಿ ದೇವಿ ಎಂದು.
ಹೌದು.
ಇನ್ನ ಮೆಟ್ಟಿಗೆ ಹಸಲಾರದವ್ರದು ಹೇಳ್ತೀನಿ ಬರಕೋ ಪಾಟ್ಯಾಗ. ಐರಾವಣನ ಹೆಂಡತಿ ಚಂದ್ರ ಸೈನಿ ಇದ್ಳು ಜಗದಾಗ, ಈಕಿ ನಂತ ಜಾರ ಸೂಳಿ ಇದ್ದಿದ್ದಿಲ್ಲ ಜಗದಾಗ. ಅದಕ್ಕೆ ಎಲ್ಲಾರ್ಗಿ ಗಂಡದೇರಿಗೆ ಮೆಟ್ಟಿಗೆ ಹಚ್ಚಾಳತಕಿ.
ಹೌದಲ್ರಿ, ಹೇಳ್ತಾಳೆ.
ಆ ಐರಾವಣನ ಹೆಂಡತಿ ಚಂದ್ರ ಸೈನಿ ಇತ್ತಿದ್ಳು. ಈ ಚಂದ್ರ ಸೈನಿ ರಾಮನ ಮ್ಯಾಗ ಮನಸ್ಸು ಮಾಡಿದ್ಳು.
ಹೌದು.
ಆ ರಾಮನ ಮ್ಯಾಗ ಮನಸ್ಸು ಮಾಡಿ ಏನ್ ಮಾಡಿದ್ಳು?
ಏನ್ ಮಾಡ್ತಾಳ್ರಿ?
ಹನುಮಂತಗ ಕಾಲು ಬಿದ್ದು ಏನಂತಾಳ, ನಿಮ್ಮ ರಾಮ ನನ್ನ ಹಾಸಿಗೆಗೆ ಬರ್ಬೇಕಂತೇಳಿ ಈಕಿ ಕೇಳುದು.
ಹೌದು ಹೌದು.
ರಾಮ ಹಾಸಿಗೆಗೆ ಬರ್ಬೇಕಂತಂದ ಕೂಡಲೇ ಹನುಮಂತ ಏನಂದ, ವಚನ ಕೊಟ್ಟು ಬಂದ, ಎಲ್ಲ ದೈತ್ಯರಿಗೆ ಅದು ಹೊಡೆದ. ಹೊಡೆದ ಕೂಡಲೇ ಈ ಚಂದ್ರಸೈನಿ ಏನ್ ಮಾಡ್ತಾಳ, ರಾಮನ ಜೊತೆಯಲ್ಲಿ ಸಂಭೋಗ ಮಾಡಾಕ ಐರಾವಣನ ಕೊಲ್ಸ್ಯಾಳ.
ಏನ್ ಮಾಡ್ತಾಳ್ರಿ? ಹೌದು.
ಮತ್ತ ಇಂಥ ಹೆಂಡತಿದ್ರು ಉದ್ಧಾರ ಆಕಳ ಜಗತ್ನ್ಯಾಗ.
ಹೇ, ಉದ್ಧಾರ ಆಗಲ್ಲಲ್ರಿ.
ಇವ್ರಿಗೆ ಗಪ್ ಕುಂದ್ರ ಹೇಳ್ರಿ ಮುಂದಿದ್ದವ್ರು, ಇಲ್ಲಿಗಂದ್ರ ಮುಗಿಸ ಮುಗಿಸ್ತೀನಿ. ಅದಕ್ಕೆ ಹೆಂಗೈತೆ ಅಂದ್ರ, ಆ ಚಂದ್ರಸೈನಿ ಗಂಡಗ ಕೊಲಸಿ ರಾಮನ ಜೊತೆಯಲ್ಲಿ ಸಂಭೋಗ ಮಾಡ್ಬೇಕಂತ ಬಂದಿದ್ರು. ಆಗಿನ ಕಾಲದಲ್ಲಿ ಕಟಗಿ ಮಂಚಿದ್ವು.
ಹೌದು ಹೌದು.
ಮೂರು ಭೃಂಗಿ ಹುಳಗಳದಾಗ ಒಂದು ಹುಳ ಹೊಡೆದಿದ್ದ, ಎರಡು ಹೊಡೆದಿದ್ದ, ಒಂದು ಬಿಟ್ಟಿದ್ದ, ಒಂದು ಕಟಗಿ ಮಂಚ ಒಳಗಿದೊಳಗೆ ತೂತಾಕ್ತ.
ಹೌದು.
ಈಕಿ ಇದ್ಯಾಸಿರಿ ಏನ್ ಮಾಡಾಕತ್ತಿದ್ಳು, ಇನ್ನು ಬರ್ತಾನ ರಾಮ ಅಂತ ದಾರಿ ನೋಡ್ಕೋತ ಕೂತಿದ್ಳು ಈಕಿ.
ಏ ಹೌದಲ್ರಿ.
ರಾಮ ಬಂದ ನನ್ನ ಜೊತೆಯಲ್ಲಿ ಸಂಭೋಗ ಮಾಡ್ತಾನಂತ ಕೂತಿದ್ಳು. ಈಕಿ ದಾರಿ ನೋಡ್ಕೋತ ಕುಂದ್ರದೊಳಗ ಅದು ಕಟಗಿ ಮಂಚ ಒಳಗಿದೊಳಗೆ ತೂತ್ ಹಾಕಿದ್ದು, ನಿನ್ನ ಮನಿ ಒಳಗೆ ಅಪಶಕುನ ಆದ್ರ ನನ್ನ ರಾಮ ನಿನಗೆ ಮುಟ್ಟಂಗಿನ್ ನೋಡಂತ ಇವ ವಚನ ಕೊಟ್ಟಿದ್ದ.
ಹೌದು.
ಆ ರಾಮ ಹೋಗಿ ಬಲಗಾಲಿಟ್ಟ ಎಲ್ಲಿ? ಆ ಚಂದ್ರಸೈನಿ ಮಂಚದ ಮ್ಯಾಗ.
ಹೌದಲ್ರಿ.
ಆ ಚಂದ್ರಸೈನಿ ಮಂಚನೇ ಮುರಿದೋಯ್ತು, ಮತ್ತೇನೈತಿ? ಆವಾಗ ಈಕಿ ಏನ್ ಮಾಡ್ತಾಳ, ನಾನು ನಿನ್ನ ಜೊ ನಿನ್ನ ಸಲುವಾಗಿ ನನ್ನ ಗಂಡನ ಕೊಲೆ ಮಾಡ್ಸೀನಿ, ನನ್ನ ಗತಿ ಹ್ಯಾಂಗತ್ತು ಹೊಯ್ಕೊಂಡು ಬರ್ಕೊಂಡು ಅಳಕತ್ತಳಿಕಿ ಚಂದ್ರಸೇನಿ.
ಹೌದು.
ಅಳಕತ್ತ ಕೂಡಲೇ ಆವಾಗ ಶ್ರೀರಾಮ ಏನಂದ, ನಾನು ಏಕಪತ್ನಿ ರಾಮದಿನಿ,
ಏನಂತಾರ್ರಿ? ಹೌದು.
ನಾನು ಈ ಜನ್ಮದಲ್ಲಿ ತ್ರೇತಾಯುಗದಲ್ಲಿ ಸೀತಾನ ಹೊರತು ಅನ್ಯ ಸ್ತ್ರೀಯರಿಗೆ ಮುಟ್ಟಂಗಿಲ್ಲ, ಏಕಪತ್ನಿ ರಾಮ, ನನ್ನ ಮೇಲೆ ಆಸೆ ಇದ್ರು ದ್ವಾಪಾರದಾಗ ಬಾನಿ ಅಂದವ.
ಹೌದು ಹೌದು.
ದ್ವಾಪಾರದಾಗ ಸತ್ರಾಜಿತ್ ರಾಜನ ಮನೆಯೊಳಗ ಸತ್ಯಭಾಮಿಯಾಗಿ ಹುಟ್ಟಿ ಬಂದಳಿಕಿ ಯಾರು? ಚಂದ್ರಸೈನಿ.
ಹೌದಲ್ರಿ.
ಮತ್ತ ಗಂಡನ ಕೊಂದು ಬೇರೆ ಜೊತೆನ ಜೊತೆಯಲ್ಲಿ ಸಂಭೋಗ ಮಾಡ್ಲಾಕ ನೀ ಹುಟ್ಟಿ ಬಂದಿ ಅಂದ್ರ ನೀ ಹೆಚ್ಚಿನ ಜಗತ್ನ್ಯಾಗ.
ಹೇ, ಅಲಕ್ ಬರ್ಲಲ್ರಿ, ಅಲಕ್ ಬರ್ಲ.
ಆ ಮತ್ತ ಗಂಡನ ಕೊಂದಿ ಇಲ್ಲ ನೀ?
ಹೌದು ಹೌದು.
ನೀ ಏನ್ ಹೇಳ್ತಿ, ಗಂಡನ ರಕ್ಷಣೆ ಮಾಡೀನಿ ಅಂತೇಳಿ ಗಂಡನ ಕೊಂದು ಮತ್ತೆ ಹುಟ್ಟಿ ಬಂದಿನಿ. ಹುಟ್ಟಿ ಬಂದು ಮುಂದೆ ಸತ್ಯಭಾಮಿ ರುಕ್ಮಿಣಿಗೆ ಎದಕ್ಕೆ ಜಗಳ ಬತ್ತಪ್ಪ ಅಂದ್ರೆ ಪಾರಿಜಾತ ಪುಷ್ಪದ ಸಲುವಾಗಿ ಅವ ನಾರದ ಜಗಳ ಹಚ್ಚಿದ್ದ.
ಹೌದು.
ನಾರದ ಸೀರೆ ಉಣಿಸಿ ಶ್ರೀಕೃಷ್ಣ ಕುಡಿಸಿದ್ದ. ಅವಾಗ ನಾರದೇನದ, ನಿನಗೆ ಸೀರೆ ಉಡಿಸಲಾರದೆ ನಾ ಬಿಡುದಿಲ್ಲ ಅಂತ ಪಣ ತೊಟ್ಟಿದ್ದ.
ಹೌದಲ್ರಿ.
ಅದಕ್ಕೆ ನಾರದ ಮಹರ್ಷಿ ಶಾಪಕ್ಕಾಗಿ ಶ್ರೀಕೃಷ್ಣ ಕೊರವಂಜಾಗಿ ಕೂಸು ಬಗಲಾಗ ತಗೊಂಡು ಸತ್ಯಭಾಮಿ ಮನೆಗೆ ಬಂದಾನ.
ಹೌದು ಹೌದು.
ಏನು ಸೀರೆ ಉಟ್ರೇನು ಸಾಮಾನು ಬದಲಿ ಆಗ್ಯಾವ ಏನ್ ನಮ್ಮ?
ಏ ಏನಾಗಿಲ್ಲಲ್ರಿ, ಆಗಿಲ್ಲ ಆಗಿಲ್ಲ ಮಾಸ್ತರ್.
ಆ ಏನ್ ಬದಲಿ ಆಗ್ಯಾವ ಏನ್ರ ನಮ್ಮ? ಅದು ಒಂದು ನಾಟಕ ಇತ್ತ.
ಹೌದು
ಆ ನಾಟಕ ಮಾಡ್ಬೇಕಂತ ಹೇಳಿ ಅವ ವೇಷವನ್ನು ಬದಲಿ ಮಾಡಿಕೊಂಡು ಇದು ಒಂದು ಪಡಕಿ ಸುತ್ತಕೊಂಡು ಬಂದಾನ.
ಹೌದು.
ಮತ್ತು ಭೀಮ ಸೀರೆ ಉಡ್ಬೇಕಂದ್ರೆ ಎದಕ್ಕೆ ಕೊಟ್ಟಾನ? ಕೀಚಕ ಕೀಚ ಕೆಡಸ್ಲಾಕತ್ತಿದ್ದ ದ್ರೌಪದಿ.
ಹೌದು ಹೌದು.
ಆ ಕೀಚಕ ದ್ರೌಪದಿಗೆ ಕಾಡಕತ್ತ ಕೂಡಲೇ ಅವ ಭೀಮ ಸೀರೆ ಉಟ್ಟು ಕೀಚಕ ಕೊಂದಾನ.
ಹೌದು ಹೌದು.
ಮತ್ತು ನಿನ್ನ ಗಿಂಡಿ ಕಡಲ್ ಅನಿಸ್ತದತ್ತ ನೀ ಹೊಯ್ಕೊಂಡಾಗ ಕೊಂದಾನವ, ನಮ್ಮ ಸಲಿಂದ ಕೊಂದಾನ ಏನ?
ಹೌದಲ್ರಿ.
ಇದೇನು ಉಪಕಾರ ನಮಗೆ ಹೇಳತ್ತೀನಿ? ಯಾಕ ತಿಳ್ಕೊ, ನಿನ್ನ ಸಲಿಂದ ಎಲ್ಲ ಅದು ಹುಟ್ಟು ಮಾಡಿದ್ದ. ನೀ ಅಂತ ಹೆಸರಿಗಿದ್ದಕ್ಕಿ ನೀನೇ ರಕ್ಷಣೆ ಮಾಡ್ಕೋಬೇಕಾಗಿತ್ತು.
ಹೌದು ಹೌದು.
ನಿನ್ನಿಂದ ರಕ್ಷಣೆ ಆಗಂಗಿಲ್ಲ ಅಂತ ಗೊತ್ತಾಯ್ತು. ಕಾಲು ಬಿದ್ದ ಕೂಡಲೇ ಭೀಮ ಸೀರೆ ಉಟ್ಟು ಹೊಡೆದನ ಕೀಚಕದ.
ಹೌದಲ್ರಿ.
ಅದಕ್ಕೆ ಇವೆಲ್ಲಾನು ಬರಬೇಕಾಗಿದ್ರ ನಾರದ ಮಹರ್ಷಿ ಶಾಪ ಶ್ರೀಕೃಷ್ಣಗಾಗಿತ್ತು.
ಹೌದು.
ನಿನ್ನ ಸಲಂದೇನು ಸೀರೆ ಉಟ್ಕೊಂಡು ಯಾರು ಬಂದಿಲ್ಲ, ನಿನಗೇನಂತ ಸೀರೆ ಉಡೋದು ಅವಶ್ಯಕತೆ ಬೀಳಂಗಿಲ್ಲ.
ಹೌದು ಹೌದು.
ಅದಕ್ಕೆ ಇಲ್ಲಿ ತನಕ ಯಾಕಪ್ಪ ಅಂದ್ರೆ ವಾದ ಪ್ರತಿವಾದ ಇಲ್ಲಿ ತನಕ ನಡೆದು ಬಂದಾವ.
ಹೌದು.
ಅದಕ್ಕೆ ಅವರು ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ ಗಂಡನ ಪ್ರಾಣ ಹಿಂಗೆ ಪಡೆದುಕೊಂಡು ಬಂದು ಹಿಂಗೆ ಉದ್ಧಾರ ಆಗ್ಯಾಳ. ಮತ್ತು ಚಂದ್ರಗುಪ್ತ ಯಾರಸ ಮಗಳ ಮ್ಯಾಗ ಮನಸ್ಸು ಮಾಡಿದತ್ತ.
ಹೌದಲ್ರಿ, ಅದೊಂದು ತೆಗೆದಾರ.
ಗುರು ಬೃಹಸ್ಪತಿಗಳ ಬಲ್ಲಿ ಕುವರಚಂದ್ರ ಸಾಲಿ ಕಲಿತಿದ್ದ. ಕುವರಚಂದ್ರ ಗುರು ಬೃಹಸ್ಪತಿಗಳಲ್ಲಿ ಸಾಲಿ ಕಲಿಯುವಂತಹ ಸಮಯದೊಳಗ ವಿದ್ಯಾಭ್ಯಾಸ ಕಲಿತು ಎಲ್ಲ ಕಲ್ತಿನವ ಆಶೀರ್ವಾದ ಮಾಡಂತ ಆ ಬೃಹಸ್ಪತಿ ಗುರುವಿಗಂದ, ಗುರು ದಕ್ಷಿಣೆ ಬೇಡ್ರಿ ಏನು ಬೇಕಂದವ.
ಹೌದು.
ಆವಾಗ ಏನು ಬೇಡ್ತಿ ಬೇಡ ಅಂದ ಕೂಡಲೇ ನನಗೇನು ಬೇಡಪ್ಪ, ಒಳಗೆ ಗುರ್ತಾಯಿ ಕೇಳ್ತಾಳ, ಕೇಳಿದ್ ಕೊಟ್ಟು ಹೋಗಂದವ.
ಹೌದಲ್ರಿ.
ಈಕಿ ಗುರ್ತಾಯಿ ಒಳಗಿದ್ ನೋಡಿ, ಈಕಿ ಇದ್ಯಾಸಿರಿ ಗುರ್ತಾಯಿ, ಇದು ಇದ್ಯಾಸಿರಿ ಗುರ್ತಾಯಿ ಇದ್ರ ಒಳಗ ಬಂದ.
ಹೌದು ಹೌದು.
ಮತ್ತು ಗುರುಗಳು ನಿನಗೆ ಕೊಡು ಅಂದಾರ, ಏನು ಬೇಕವ ಬೇಡ ನೀ ಅಂದವ.
ಅವಾಗ ಏನಾಗ್ತದ್ರಿ?
ಈಕಿ ತಾಯಿ ಹೆಚ್ಚು ಮಾಡಿದ್ರ ತಾಯಿ ಹೇಳಾಕತ್ತೀನಿ.
ಹೌದು ಹೌದು.
ಆ ತಾಯಿ ಏನು ಬೇಡ್ತಿ ಬೇಡವ ಅಂದ ಕೂಡಲೇ ಈಕಿ ಏನು ಅನ್ಬೇಕಂದಿನಿ, ನನಗೇನು ನನಗೆ ಬೇಡಿದ್ ಕೊಡ್ತೀನಿ ಅಂತ ನೀ ವಚನ ಕೊಡುವ ಅಂದ್ರೆ ಬೇಡ್ತೀನಿ ಅಂದಳಿಕಿ.
ಏನಂತಾಳ್ರಿ? ಹೌದು.
ಏ ಏನು ಬೇಡ್ತಿ ಬೇಡವ ಕೊಡ್ತೀನಿ ಅಂತಂದವ ಚಂದ್ರ. ಒಂದು ಸಾರಿ ನಾನು ಸಂಗಟ ಮಕ್ಕೊಂಡು ಹೋಗ್ಬಿಡು ಅಂತ ಹೇಳ್ಬಿಟ್ರು. ಮತ್ತೆ ತಗೋ ಹೊಯ್ಕೋರಿ ಈಕಿ ತಾಯಿ ಆಯ್ಕಿ.
ಹೌದು.
ಹಾ ಹಾ ಇಂಥವು ನಿನ್ನ ಬಲ್ಯಾಕ ಹುಡುಕ ಸಾವಿರ ಅದಾವ ನನ್ನ ಬಲ್ಯಾಕ ತೆಗಿವು.
ಏನಾಗಲ್ಲ ಮಾಸ್ತರ್, ಆಗಲ್ಲ ಆಗಲ್ರಿ. ಹೌದು.
ಯಾಕ ತಿಳ್ಕೊ, ಅವು ಇಲ್ಲಿ ಈಗ ನೀ ತಾಯಿ ಹೆಚ್ಚಂದಿದ್ದಿ ಇಲ್ಲಿ ಕಡಿಮೆ ಆಯ್ತಿಲ್ಲ. ಏನು ಬೇಡ್ತಿ ಬೇಡ ಅಂದ್ರೆ ಒಂದು ಜೊತೆ ಒಂದು ಸಾರಿ ನನ್ನ ಸೊತೆಯಲ್ಲಿ ಸಂಭೋಗ ಮಾಡಿ ಹೋಗ್ಬಿಡು ಅಂತ ಹೇಳ್ಬಿಟ್ರು ಬೃಹಸ್ಪತಿ ಹೆಂಡತಿ ತಾರ.
ಹೌದಲ್ರಿ, ಆಯ್ತಲ್ಲ.
ಆವಾಗ ಚಂದ್ರ ನಾಚಿ ತಲೆ ತೆಳಗ ಮಾಡಿ ನಿಂತಾನ.
ಹೌದು.
ಇವು ಇಂಥ ಉದ್ಧಾರ ಮಾಡ್ತಾವ ಜಗತ್ತಿನಾಗ ಯಾರಿಗಾರೆ?
ಏ ಮಾಡಲ್ಲ ಮಾಡಲ್ಲ ಮಾಸ್ತರ್.
ಇವು ಉದ್ಧಾರ ಮಾಡುವಲ್ಲ, ಇದ್ದವ್ರಿಗೆ ಬಿದ್ದವ್ರಿಗೆ ಎಬ್ಬಿಸ್ಕೊಂಡು ಹೋಗು.
ಹೌದು ಹೌದು.
ಅದಕ್ಕೆ ಇದು ಹ್ಯಾಂಗ ಇರ್ತೈತಿ ಅಂದ್ರೆ ಗಂಡ ಬೆಳೆಸ್ಬೇಕಂದ್ರೆ ಹಿಂಗೈತಿ. ಆ ಅಜ ಕೊಡುವಂತಹ ಸಮಯದೊಳಗೆ ಭೂಮಿ ಮ್ಯಾಗ ನಿತ್ಯ ಕೊಟ್ಟರತ್ತ.
ಹೌದು, ಅದೊಂದು ಹೇಳ್ತಾರ್ರಿ.
ಈ ಭೂಮಿಗೆ ಬಾಗಬೇಕತ್ತೇನಿಲ್ಲ ಅದ್ರೊಳಗ.
ಹೌದು.
ಮ್ಯಾಗ ವಿಮಾನ ಹೋಗ್ತಿತ್ತಂದ್ರೆ ಮ್ಯಾಗೆ ನಮಾಜ್ ಮಾಡ್ಬೋದು ಅವ್ರು. ಬೇಕಾದ್ರೆ ಕೇಳಿ, ದೊಡ್ಡ ದೊಡ್ಡ ಮೌಲಾನಗಳದಾರ.
ಹೌದಲ್ರಿ.
ಈ ಭೂಮಿಗೆ ನಮಸ್ಕಾರ ಮಾಡಂಗಿಲ್ಲ ಅವರು. ಇದು ನೇಮಾದಿಗಳು ಹೆಂಗದಾವ ಅಂದ್ರೆ ಬಾಗಬೇಕಂತ ಧ್ಯೇಯ ದಂಡನೆಗೋಸ್ಕರವಾಗಿ ನಮಸ್ಕಾರ ಮಾಡ್ಯಾರ ಅವ್ರು. ಇದಕ್ಕೆ ಏನ್ ನಮಸ್ಕಾರ ಮಾಡ್ಬೇಕಂತ ಈ ಕುರಾನ್ದೊಳಗೆ ಏನ್ ಬರ್ದಿಲ್ಲ ಅದು.
ಹೌದು.
ಹೆಂಗ್ ಬರ್ದಿಲ್ಲ ತಿಳ್ಕೊ. ಒಟ್ಟು ಅವ್ರು ಕುರ್ಚಿ ಮ್ಯಾಗ ಕೂತವ್ರು ಕೈಯ ಕಾಲ ಮಣಿಲಿಕ್ಕಂದ್ರೆ ಕುರ್ಚಿ ಮ್ಯಾಗ ಕೂತಾದ್ರೂ ನಮಾಜ್ ಮಾಡ್ತಾರ. ಈ ಸದ್ಯದಲ್ಲೇ ಇದು ಇಲ್ಲಿ ದೊಡ್ಡ ದೊಡ್ಡ ಮೌಲಾನಗಳನ್ನು ಕೇಳಿ ನೀ ಬೇಕಾದ್ರೆ.
ಹೌದು ಹೌದು.
ಏ ನಾ ಹೇಳು ಸುಳ್ಳು ಅಂದ್ರೆ ಹರ್ಗಿ ರೊಕ್ಕ ಒಟ್ಟು ಈಕಿಗೆ ಕೊಡ್ತೀನಿ ನಾ. ಯಾಕಂದ್ರೆ ಕುರ್ಚಿ ಮ್ಯಾಗ ಕಾಲು ಕೈ ಕಾಲು ಮಣಿಲಿಕ್ಕಂದ್ರ ಅವ ಕುರ್ಚಿ ಮೇಲೆ ಕೂತಾದ್ರೂ ನಮಾಜ್ ಮಾಡ್ಬೋದು. ಬಾಗೆ ಬೇಕು, ಈಗಿನ ಹಣಿ ಹಚ್ಚಬೇಕಂತ ಇರ್ಲಿಕ್ಕೆ ಹಂಗೆ ರೂಲ್ಸ್ ಅದ.
ಹೌದು.
ಭಗವಂತನ ಧ್ಯಾನ ಆಯ್ತದ. ಅದಕ್ಕೆ ಅಂತರ್ಲಿ ನಿಂತು ಒದ್ರಿ ನೀವು ಮೂರು ಫೂಟ್ ಹತ್ತು ನಿಂತಾಳಿದ ಮೊದಲ ಇದೇ ಭೂಮಿ ಮ್ಯಾಗ ನಿಂತದ ನನ್ನ ಮ್ಯಾಗೆ.
ಹೌದು.
ನಾ ಯಾಕೆ ಅಂತರ್ಲಿ ನಿಂದ ನನ್ನ ಮ್ಯಾಗೆ ಇದು ನಿಂತದ.
ಹೌದಲ್ರಿ.
ಮಹಾಪ್ರಣಾಮ ವಾಯು ನೀರಿನ ಮ್ಯಾಗ ಇದು ಭೂಮಿ ನಿಂತತಿ. ನೀರಿನ ಮ್ಯಾಗ ನಿಂತೈತೆ ಅಂದ್ರೆ ಇದು ನನ್ನ ಮ್ಯಾಗ ನಿಂತಂಗಾಯ್ತು.
ಹೌದು ಹೌದು.
ನೀ ಯಾವಲ್ಲ ಇದೆ ಅಂತ ನಿನ್ನ ಕೇಳಿ ನಾ ಇದು ಬ್ರಹ್ಮಾಂಡ ಅಂದಾರ, ಇದಕ್ಕೇನು ಶಾರದಾ ಅಣ್ಣದಾರ ಹೆಣ್ಮಗಳದೇನು ಇದು?
ಹೇ ಏನಿಲ್ಲಲ್ರಿ.
ಏನು ಇವ್ರ ಗಗರ್ಯಾಗ ಹುಟ್ಟ್ಯದ ಏನಿದು? ಏನು ಹುಟ್ಟು ಪೂರ ಏನು ಹುಟ್ಟಿಲ್ಲ.
ಏನು ಹುಟ್ಟಿಲ್ಲ ಮಾಸ್ತರ್.
ಹುಟ್ಟುವೆ ಹುಟ್ಟಬೇಕಂದ್ರೆ ದವಾಖಾನೆಗೆ ಹೋಗಿ ಹುಟ್ಲಾಕತ್ತಾವ, ಇಲ್ಲೇನು ಹುಡ್ತಾವ ಅವು?
ಹೌದು.
ಅದಕ್ಕೆ ಅದು ಹುಟ್ಲಾಕ ಬರಂಗಿಲ್ಲ. ಏಕಲ್ಲ ಅಲ್ಲಿಂದ ಲೋಕ ಆಗೈತ, ಅಲ್ಲ ಇಲ್ಲ ಒದರಾತ, ಅಲ್ಲ ಇಲ್ಲ ಒದರಿಲ್ಲ ಅವರು. ಭಗವಂತ ಅದಾನಂತೆ ಒದರಾರ.
ಹೌದು.
ನಿರಾಕಾರದಾಗ ಆಕಾರದಾಗ ನಿಂತು ನಿರಾಕಾರದರ್ತಕ್ಕಂಥ ಭಗವಂತ ಒದರಿ ಇವರು ಶಿವಧ್ಯಾನವನ್ನು ಮಾಡ್ಯಾರ ಎಲ್ಲಾರು. ಓಂ ನಮ ಶಿವ ಎಂದಾರ, ಹೆಂಡತಿ ನಮ ಶಿವ ಎಂದಿಲ್ಲ ಅಂದ ಕೂಡಲೇ ಈ ಧರ್ಮರಾಜ ತಂದಾಳ.
ಹೌದು, ಅದೊಂದು ತಂದ್ರ ಒಳಗೆ.
ಆ ಧರ್ಮರಾಜ ಹೆಂಡತಿಗೆ ಸೋತತ್ತ, ಈಗೀಗೂ ಸೋಲ್ಬೇಕು ಈಗ ನಾಳೆ ವೈದ್ಯ ಕಿಸನ್.
ಹೌದು.
ಧರ್ಮರಾಜ ಏನು ಪರಮಾತ್ಮ ನಾವ?
ಹೇ ಏನಿಲ್ಲಲ್ರಿ.
ಏಸ್ ಮಂದಿ ಗಂಡನ ಸೇವೆಯನ್ನು ಮಾಡಿಲ್ಲ. ಏಸ್ ಮಂದಿಗೆ ಮಾಸತಿ ಅನಸೂಯ ಮೂರು ಹೊತ್ತು ಗಂಡನ ಸೇವೆ ಮಾಡ್ಯಾಳ. ಅತ್ರಿ ಮಾರುಷಿ ಬ್ರಹ್ಮ ವಿಷ್ಣು ಮಹೇಶ್ವರಗೂ ಕೂಸುಗಳು ಮಾಡುವಂಥ ಶಕ್ತಿ ಕೊಟ್ಟಿದ್ದ.
ಹೌದು.
ಮತ್ತು ಗಂಡನ ಸೇವೆ ಮಾಡ್ಯಾರ ಇವರು.
ಹೌದಲ್ರಿ, ಮಾಡ್ಯಾರ.
ಈಗ ಬರೇ ಒಬ್ಬರಿಗೆ ಹೇಳಿದ ಒಬ್ಬರಿಗೆ ಹೇಳಿದ್ದಕ್ಕೆ ಹೇಳಕತ್ತಾಳ, ಇಂಥವು ಸಾವಿರ ಮಂದಿ ಮಾಡ್ಯಾರ ನಮ್ಮ ಸೇವೆ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಇದು ಮುಗಿದ ನಂತರ ಆಕಿ ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಗೊಂಡು ಬಂದಳತ್ತ.
ಹೌದು.
ಆಕಿ ಸತ್ತ ಗಂಡನ ಪ್ರಾಣ ಪಡಿಬೇಕಾಗಿದ್ರೆ ಗಂಡ ಬೇಕತ್ ಹೋದಳ, ಏನು ಬ್ಯಾಡತ್ ಹೋದಳ?
ಏ ಗಂಡ ಬೇಕತ್ತೆ ಹೋಗಿರ್ಬೇಕಲ್ರಿ.
ಮತ್ ಬೇಕಂದ್ರೆ ನಾವು ಹೆಚ್ಚಿನವ್ರೇ, ಅದಕ್ಕೆಲ್ಲ ಹೋಗಿ ನೀನು ನಿನಗೇನು ಪ್ರಾಣ ಪಡ್ಕೊಂಡು ಬಾ, ನಮ್ಗೆ ನಾವು ಜೀವಂತ ಆಗ್ತೇವತ್ತ ಏನ್ರ ಹೇಳೇವೇನ?
ಹೌದು ಹೌದು. ಏ ಏನಿಲ್ರಿ.
ನೀನು ಗಂಡ ಸತ್ತ ಕೂಡಲೇ ಮುತ್ತೈತಾನ ಹೋಗ್ತದಂತ ನೀ ಹೋಗಿದಿ.
ಹೌದು.
ಅದು ನಿನ್ನ ಸ್ವಾರ್ಥಕ್ಕಾಗಿ ನೀ ಹೋಗಿದಿ, ನಮ್ಮ ಸ್ವಾರ್ಥಕ್ಕಾಗಿ ನೀ ಬಂದಿಲ್ಲ. ನಿನಗೆ ಬೇಕಾಗೈತಿ ನೀ ಹೋಗಿದಿ.
ಹೌದು.
ಅಂದ್ರ ಚಾರ್ಜ್ ಹೋಗ್ತೈತಿ ಗಂಡ ಸತ್ತಂದ್ರ ನನ್ನ ಮುತ್ತೈತನ ಇರಂಗಿಲ್ಲ ಅಂತ ತಿಳಿದುಕೊಂಡು ಆಕಿ ಯಮನು ಕೂಡ ಹೋರಾಡಿ ಬಂದಿಲ್ಲ. ಯಮರಾಜನ ಬಲ್ಯಾಕ ಕೈಕಾಲು ಹಿಡ್ಕೊಂಡು ತಂದಾಳ ಜೀವ.
ಹೌದಲ್ರಿ.
ಅದು ಜೀವ ಬಿಡಬೇಕಾಗಿದ್ರೆ ಕಾರಣ ಬೇರೆ ಐತದ.
ಅದೇ ಹೆಂಗ್ರಿ?
ವೈರಿ ರಾಜಕೀಯ ಕಸ್ಕೊಂಡಿದ್ದ, ರಾಜಕೀಯ ಕೊಡು ಅಂದ ಕೂಡಲೇ ರಾಜಕೀಯ ಕೊಟ್ಟಿನ ಹೋಗಂದ.
ಹೌದು ಹೌದು.
ಮುಂದೆ ಏನು ಬೇಡ್ತಿ ಬೇಡವ ಅಂದ ಕೂಡಲೇ ನೂರ ಒಂದು ಮಕ್ಕಳು ಕೊಡುವಂತ ಬೇಡಲಕ್ಕೆ ಯಾರು? ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ.
ಹೌದು.
ನೂರ ಒಂದು ಮಕ್ಕಳು ಕೊಟ್ಟಿನ ಹೋಗಂದ ಯಮ.
ನೂರ ಒಂದು ಮಕ್ಕಳು ಕೊಟ್ಟಿನ ಹೋಗಂದ ಕೂಡಲೇ ಇಲ್ಲಿ ಮಾತು ಪೇಚಿಗೆ ಬಿತ್ತು.
ಹೌದು.
ಆವಾಗ ಒಯ್ದ ಕೈಲಾಸದಲ್ಲಿ ನ್ಯಾಯ ಇಟ್ಲು, ನೋಡ್ರಿ ನನ್ನ ಗಂಡನ ಪ್ರಾಣ ತಗೊಂಡು ಬಂದಾನ, ಈಗ ನೂರ ಒಂದು ಮಕ್ಕಳು ಹಡಿಯತ್ತ ನನಗೆ ಆಶೀರ್ವಾದ ಮಾಡ್ಯಾನ, ಮತ್ತು ನನ್ನ ಗಂಡ ಇಲ್ಲದೆ ನಾ ಹ್ಯಾಂಗೆ ಹಡಿಲಿ ಅಂತ ನ್ಯಾಯ ಇಟ್ಟಾಗ ಜೀವದಾನ ಬಿಟ್ಟಾರ ಅವನಿಗೆ.
ಹೌದು.
ಯಾರಿಗೆ?
ಹೌದು ಹೌದು.
ಸತ್ಯವಾನಗ. ಮತ್ತು ಅದು ಸತ್ಯವಾನಿಗೆ ಬಿಟ್ಟಾರ ಅಂದ್ರೆ ನಮ್ಮ ಪರಮಾತ್ಮನಿಂದ ಪಡೆದುಕೊಂಡು ಬಂದಾರ ಅವರು.
ಹೌದಲ್ರಿ.
ಅದಕ್ಕೆ ಓರೆ ಎಲ್ಲಿ ತನಕ ಹೋದ್ರು ಅದು ಸತ್ಯವಾನನ ಹೆಂಡತಿ ಸತಿ ಸಾವಿತ್ರಿ ಪ್ರಾಣ ಪಡೆದುಕೊಂಡು ಬಂದಾಳ ಅಂತ ಹಿಂಗೆ ಸತಿ ಸಾರ್ತದ.
ಹೌದು.
ಅದಕ್ಕೆ ಮುಂದೆ ಯಾಕಂದ್ರೆ ಈಗ ಹೊತ್ತು ಹೊಂಡ್ಲಾಗ ಬಂದೈತಿ, ಯಾವಾದರೆ ಒಂದು ಭಕ್ತಿ ವಿಷಯನ ಅವರು ಹಾಡಿದಾರ ಸಾವಿತ್ರಿ, ನಾನು ಒಂದು ಭಕ್ತಿ ವಿಷಯ ಹಾಡ್ತೀನಿ, ತಾವು ಶಾಂತತೆಯಿಂದ ಕೂತ್ ಕೇಳಿ. ಏ ಮಹಾತ್ಮರು ಮಹಾತ್ಮರು ಅನೇಕ ಮಂದಿಯಾದ್ರು, ಏ ಶರಣರ ಶರಣರು ಅನಿಸಿ ಜಗತ್ತದ ಬಳಗ, ಮೂರ್ತಿ ಮರಿಯಾದ್ರೂ ಕೀರ್ತಿ ಉಳಿತು ಇಂದಿನವರೀಗ, ಮೂರ್ತಿ ಮರಿಯಾದ್ರೂ ಕೀರ್ತಿ ಉಳಿತು ಇಂದಿನವರೀಗ. ಮಹಬೂಬ ಶರಣರಿಗೆ ಹರಿಕೆಯ ಬೇಡಿದ ಶ್ರೀಮಂತ ಇದ್ದ ಒಬ್ಬ ಸೌಕಾರ. ಬೆಳ್ಳಿ ಬಂಗಾರ ಸಾಕಷ್ಟಿತ್ತು ಮನಿ ಒಳಗ ಶರಣರೀಗ, ಈ ಸೌಕಾರಾಗ ಮಕ್ಕಳು ಇದ್ದಿದ್ದಿಲ್ಲ ಮನಿಯಾಗ. ಮೈಬುಸವಾನಿ ಶರಣರ ಪಾದಕ ಬಂದು ಬಿದ್ದಾವಾಗ ಆ ಮೈಬುಸವಾನಿ ಆಶೀರ್ವಾದ ಮಾಡ್ತಾನಾವಾಗ. ಯಾಕ ಚಿಂತಿ ಮಾಡ್ತಿದಿ ಸುಮ್ಮನೆ ಯಾಕ ತಿರುಗ್ತಿದಿ, ಗಂಡಸ ಮಗ ಹಡಿತಿ ಹೋಗು ಮುಂದಿನ ವರ್ಷೀಗ. ಸೌಕಾರ ಅಂತಾನ ಗಂಡಸ ಮಗ ಹುಟ್ಟಿ ಬಂದ್ರ ನಾನು ಮಗನ ತೂಕ ಬಂಗಾರ ತೂಗಿ ಕೊಡತೀನಿ ನಿಮಗ. ಆಶೀರ್ವಾದ ಪಡೆದು ಬಂದ ನೋಡೋ ಸೌಕಾರ ಮನಿ ಕಡಿಗ, ಮುಂದ ಗಂಡಸ ಮಗ ಹುಟ್ಟಿ ಬಂತು ಸೌಕಾರಗ.
ಗಂಡಸ ಮಗ ಹುಟ್ಟಿ ಬಂತು, ಸೌಕಾರ ಮನದಾಗ ತಿಳಿದ, ಒಟ್ಟೊಟ್ಟೆ ಬಂಗಾರ ಕೊಡಬಾರದಂದ ಮನದಾಗ.
ಜಿಯ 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 ಜಿ ಆ
ಬಾಳ ದಿವಸ ಗತಿಸಿ ಹೋಯಿತು, ಹರಿಕೀನೆ ಕೊಡವಲ್ಲ. ಭಾವನ ವೇಷ ಧರಿಸಿ ಮೈ ಬುಸಬಾನಿ ಬಂದಾವಾಗ ಸೌಕಾರ ಮಗ ಮಾತ್ರ ಕುತ್ತಿತ್ತು ಸೌಕಾರ ತೊಡಿ ಮ್ಯಾಗ. ಇವ ಭಿಕ್ಷಾಂದೇಯಿ ಅಂತ ನಿತ್ತ ಹೋಗಿ ಬಾಗಲಾಗ. ಸೌಕಾರ ಅಂತಾನ ಕೈ ಕಾಲೇ ಇಲ್ಲ, ಹೋಗೋ ಬಾವ ನೀನು ಮುಂದಿನ ಮನೆಗ.
ಜಿಯ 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 ಜಿ ಆ
ಸೌಕಾರ ಅಂತಾನ ಏನಾರ ನೀಡಿದ್ರ ನಡೆಯತ್ತಿತ್ತು
ಹೌದು.
ಅಲ್ರಿ, ಯಾವ ದೇವರಿಗೆ ಹರಿಕೆ ಹೊತ್ತು ಹಡದಿರಿ ಮಗನೀಗ. ಸೌಕಾರ ಅಂತನ ನನ್ನ ಪುಣ್ಯದಿಂದ ಹುಟ್ಟ್ಯದ ಮನಿಯಾಗ, ನಾನು ದೊಡ್ಡ ಪುಣ್ಯವಂತ ಅಂದ ನಮ್ಮ ಊರಾಗ. ಮೈಬುಸವಾನಿ ಶರಣ ಅಂದ, ಸೌಕಾರ ಮಳ್ಳ ಹಿಡದೈತಿ, ಸೌಕಾರ ಕೂಸಿಗೆ ಒಯ್ದು ಹಾಕದ ತೊಟಲಾಗ.
ಜಿಯ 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 ಜಿ ಆ
ಕೂಸಿಗೆ ಒಯ್ದು ತೊಟಲ ಹಾಗದ ಮೈಬುಸವಾನಿ ದಿಟ್ಟಿಸಿ ನೋಡ್ದ, ಅದು ಚಟ್ಟನ ಚೀರಿ ಕೂಸ ಸತ್ತ ಬಿಡುತ್ತ ತೊಟಲಾಗ. ಬಂದ ಕೆಲಸ ಮುಗೀತು ಅಂತ ಶರಣ ನಡೆದಾವಾಗ ಈ ಸೌಕಾರ್ತಿಯ ಬಂದಳು ಹಾಲ ಕುಡಸಕ ಕೂಸಿಗ. ಹಾಲ ಕುಡಸಕ ತಗೊಳ್ದರಾಗ ಮಾತ ಫರಕ ಬಿದ್ದಿತ್ತು, ಕೂಸ ಶಟದಿತ್ತು ಅಲ್ಲೇ ತೊಟ್ಟಿಲದ ಒಳಗ.
ಜಿಯ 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 ಜಿ
ಕೂಸ ಶಟದಿದು ನೋಡಿ ತಾಯಿ ಅಳತಾಳ ಚೀರ್ಯಾಡಿ, ಯವ್ವ ಇರುದಂದ ಮಗ ಸತ್ತೈತೆಲ್ಲ ಮನಿಯಾಗ. ಅಳುದು ಕರೆಯುವುದು ಮಾಡಿ ಮಣ್ಣ ಮಾಡಿದ್ರು ಸುಡಗಾಡದ ಒಳಗ. ಇನ್ನ ಸೌಕಾರ್ತಿಗೆ ಚಿಂತಿ ಬಿತ್ತು ಮಾಡುದು ಹ್ಯಾಂಗ? ಮಣ್ಣ ಮಾಡಿ ಮನೆಗೆ ಬಂದ್ರು ಮರ ದಿವಸ ಮೈಬೂಬ ಶರಣ ಮತ್ತ ತಿರುಗುತ್ತಾ ಬಂದ ಸೌಕಾರನ ಕಡೀಗ. ಮತ್ತ ತಿರುಗಾಡ್ಕೋತ ಇವ ಸುಡಗಾಡದಾಗ ಹಾಯ್ದು ಬಂದ. ಅದು ಸತ್ತ ಕೂಸ ಜೀವಂತ ಮಾಡಿ ಬಂದ ಅಲ್ಲೀಗ. ಮತ್ತ ಭಿಕ್ಷಾ ನೀಡ್ರಿ ಅಂತ ನಿತ್ತ ಸೌಕಾರ ಬಾಗಲಾಗ, ಅಲ್ಲೋ ಕೈ ಕಾಲೇ ಇಲ್ಲ ಹೋಗೋ ಮುಂದಿನ ಮನೀಗ. ಮೈಬುಸಬಾನಿ ಶರಣ ಅಂದ, ನಿನ್ನೆ ನಾಳೆ ಬಾ ಅಂದಿ, ಇವತ್ತು ಬಂದ್ರು ಹಿಂಗೆ ಹೇಳ್ತಿ ಅಂದ ಸೌಕಾರಗ. ಮುಂದೆ ಈಗ ಏನೈತಿ ಸೌಕಾರ ಹೇಳತಾನ,
ಏನ್ ಹೇಳ್ತಾನ್ರಿ?
ಅಲ್ಲೋ ಇರುದು ಒಂದ ಮಗ ಸತ್ತದ ನಮ್ಮ ಮನಿಯಾಗ, ನಿನಗ ಎಲ್ಲಿ ಭಿಕ್ಷಾ ನೀಡ್ಲಿ ಅಂದ ಮೈಬುಸಬಾನೀಗ. ಅಲ್ರಿ ಯಾವ ರೋಗ ಬಂದಿತ್ ಹೇಳ್ರಿ ನಿಮ್ಮ ಮಗನೀಗ. ನಿನ್ನೆ ನಾನು ಬಂದಾಗ ತೊಡಿ ಮ್ಯಾಗ ಕೂಸ ಆಡ್ತಿತ್ತು, ಯಾವ ರೋಗ ಬಂದಿತ್ತು ಅಂದಾವಾಗ. ಸೌಕಾರ ಹೇಳತಾನ, ಏನ ಮಳ್ಳ ಅದಿದೋ ನೀನ, ನಾನು ಬರಾಗ ಒಂದ ಕೂಸ ಅಳ್ಳಾಕತ್ತಿತ್ತು ಗೋರ್ಯಾಗ.
ಹೌದು ಹೌದು.
ಸ್ವಲ್ಪ ಸಂಶಯ ಬಂದೈತಿ ಜೀವಂತ ಮುಚ್ಚಿದನ ನೋಡ್ಕೋ ಅದರಾಗ. ಈ ಸೌಕಾರಾಗ ಸಿಟ್ಟ ಬಂತು ಮಾಡೋದು ಹ್ಯಾಂಗ?
ಬಾವಾಗ ಗಿಡದ ಬಡ್ಡಿಗೆ ಕಟ್ರಿ ಹೋಗಿ ನೋಡುನು ಸುಡಗಾಡದಲ್ಲಿ ಮಂದಿಗೆ ಕರಕೊಂಡು ಸೌಕರ ಬಂದಾವಾಗ.
ಜಿಯ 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 ಜಿ
ಊರ ಜನರಿಗೆ ಕರೆದುಕೊಂಡು ಸೌಕಾರ ಅಲ್ಲಿಗೆ ಬಂದ. ಬಂದು ಗೋರಿ ಅಡ್ಡಿ ತಮ್ಮ ಇವರು ನೋಡ್ತಾರವಾಗ. ಅಲ್ಲಿ ಕೆದರಿ ನೋಡಿದ್ರ ಒಳಗ ಒಳಗ ಆಗಿತ್ತು ಹೆಂಗ, ಅದು ಕೂಸ ಮನಗಿತ್ತು ಹೂವಿನ ಹಾಸಿಗೆಯ ಒಳಗ. ಸೌಕಾರತಿ ಓಡಿ ಬಂದು ಸತ್ ಕೂಸ ಬದುಕ್ಯದಂದ್ರ ನನ್ನ ದೈವ ಚಲೋ ಅಂತ ತೋಂಡ್ಲು ಹೊಡೆದಾಗ.
ಜಿಯ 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 ಜಿ
ಒಡೆದಾಗ ತಗೊಂಡ್ಲು ಸೌಕಾರ ಗಾಬರಿಗೆ ಬಿದ್ದ. ಯವ್ವ ಮಗನ ತೂಕ ಬಂಗಾರ ಕೊಡಬೇಕು ಮೈಬೂಬ ಶರಣರಿಗ. ಈ ಸೌಕಾರತಿ ಅಂದಾಗ ಎದಿ ಜಲ್ಲಂತಿವನೀಗ. ಈಗ ಸತ್ತಿದ ಹ್ಯಾಂಗು ಬದುಕೆದ ಬಿಡುವ ಕೊಡೋದು ಯಾತಕ. ಸೌಕಾರತಿ ಅಂತಾಳ ಅವನ ಬಂಗಾರ ಕೊಡಲಿಕ್ಕಂದ್ರ ನಾ ಮಾತ್ರ ಇರುವುದಿಲ್ಲ ಅಂದಳು ಮನಿಯಾಗ. ನಾನು ಮಾತ್ರ ಇರುವುದಿಲ್ಲ ತೂಗಿ ನೀನು ಕೊಡಬೇಕವಾಗ. ಆಗ ಜೋರಿಲಿಂದ ತಕಡಿ ತರಿಸಿಕೊಂಡಾವಾಗ ಒದಾಟಿ ಕೂಸಿಗೆ ಆಗದ ಒದಾಟಿ ಬಂಗಾರ ಹಚ್ಚತಾನಾವಾಗ. ಇವ ಭಕ್ತಿ ಇಲ್ಲದೆ ಬಂಗಾರ ಹಚ್ಚತಾನಾವಾಗ. ಕೂಸ ಇತ್ತು ಐದಾರು ಕಿಲೋ ಬಂಗಾರ ಇತ್ತು ಕಿಂಟೋಲ, ಒಟ್ಟೊಟ್ಟೆ ಬರವಲ್ದಾಯಿತು ಕೂಸಿನ ಲೆಕ್ಕೀಗ.
ಜಿಯ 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 ಜಿ
ಹೊಟ್ಟೆ ಲೆಕ್ಕಿಗೆ ಬರವಲ್ದಾಯಿತು. ಸೌಕಾರ ನೋಡ್ತಾನ ನಿಂತು, ಯಪ್ಪ ದೆವ್ವ ಗಿವ್ವ ಬಂದದೇನ ನೋಡು ಗೋರ್ಯಾಗ. ಇದು ಕಿಂಟಲ ಬಂಗಾರ ಹಚ್ಚಿದ್ರು ಹೊಟ್ಟೆ ಬರವಲ್ದು ಲೆಕ್ಕೀಗ. ಎತ್ತಿ ನೋಡಿದ್ರ ಐದಾರು ಕಿಲೋನೇ ವಜನ ಕಾಣ್ತಿತ್ತಿವನೀಗ.
ಎಲ್ಲ ಬಂಗಾರ ಹಚ್ಚಿದರು ಸೌಕರ್ ಕೈ ಖಾಲಿ ಆಯಿತು. ಎಲ್ಲ ಬಂಗಾರ ಆಯ್ತದ ಕೈಯ ಎತ್ಯಾನ ಮ್ಯಾಗ.
ಜಿಯ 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 ಜಿ.
ಅದಕ್ಕೆ ಏನ್ ಮಾಡ್ದ ಸೌಕಾರ,
ಏನ್ ಮಾಡ್ತಾನ್ರಿ?
ಇದು ಮಗನ ಕಾಲಾಗ ನಾನು ಒಟ್ಟು ಬಂಗಾರ ಹೋಗೋದು ಬತ್ತಲ್ಲ ಅಂತ ಚಿಂತೆ ಮಾಡ್ಕೋತ ಇವ ಬಂಗಾರ ಹಚ್ಚವ.
ಹೌದು ಹೌದು
ಇವ ಹಚ್ಚದ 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 ಇದು ಕೂಸಿನ ಲೆಕ್ಕಿಗೆ ಒಟ್ಟ ಬರವಲ್ದೆ ಆಯ್ತದ. ಇದೇನು ಕೂಸು ಒಂದು ಐದಾರು ಕಿಲೋ ಇತ್ತು, ಕ್ವಿಂಟೋಲ್ ಬಂಗಾರ ಹಚ್ಚಿದ್ರು ಲೆಕ್ಕಕ್ಕೆ ಬರಲ್ಲ ಆಯ್ತದ.
ಹೌದು.
ಅವಾಗ ಸೌಕಾರ ಅಂದ, ಸುಮ್ ಸತ್ತಿತ್ತಲ್ಲಿ ಗೋರ್ಯಾಗ ಸುಮ್ ಅಲ್ಲೇ ಇರಲಿಲ್ಲ, ಮತ್ತೆ ಬಂದು ಇಲ್ಲಿ ಒಟ್ಟು ನಾನು ಮರ್ಯಾದೆ ತೆಗಿಯಕತ್ತಿದ್ದು ಒಟ್ಟು ಅಂತ.
ಹೌದು ಹೌದು.
ಊರಿಗೆ ಶ್ರೀಮಂತ, ನಾನು ದೊಡ್ಡ ಶ್ರೀಮಂತ, ಇದು ಇರುವುದೇ ಐದಾರು ಕಿಲೋ ಕೂಸೈತಿ, ಇದ್ರ ಲೆಕ್ಕಿಗೆ ನಾನು ಬಂಗಾರ ಬರಲ್ಲದಾಯ್ತಂದ್ರ ಊರಾಗ ಅವರು ನಂದು ಉಳಿಯಂಗಿಲ್ಲ ಅಂತ.
ಹೌದು.
ಹಂಗೆ ಬಂಗಾರ ಹಚ್ಚದ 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 ಒಟ್ಟು ಕಾಟಕ್ ಲೆಕ್ಕಕ್ಕೆ ಬರ್ಲಿಲ್ಲ.
ಅವಾಗ ಏನಾಗ್ತದ್ರಿ ಮುಂದ?
ಆವಾಗ ಸೌಕಾರ ಏನ್ ಮಾಡ್ದ, ನನ್ನ ಬಂಗಾರ ಎಲ್ಲ ಆಯ್ತು ನೋಡತ್ ಹೇಳಿ ಕೈ ಎತ್ತದ ಮ್ಯಾಗ.
ಹೌದು.
ಆವಾಗ ಈ ಸೌಕಾರನ ಹೆಂಡ್ತಿ ಹೆಂಗಿದ್ದಳಪ್ಪ ಅಂದ್ರ ಮಹಾನ್ ಪತಿ ಬರ್ತಿದ್ದಳಕಿ.
ಹೌದು ಹೌದು.
ನೋಡು, ಬಂಗಾರ ಒಟ್ಟು ಆಗಿಲ್ಲ, ಇನ್ನೂ ನೈ ನನ್ನ ಮೈ ಮ್ಯಾಗ ಹನ್ನೊಂದು ಮಾಸಿ ಬಂಗಾರ ಅದ, ನನ್ನ ಕೊಳ್ಳಾಗಿನ ಬಂಗಾರ ತಗೊಂಡು ಏನ್ ಮಾಡ್ಲಿ ಅಂತ ಹೇಳಕಿ ಆ ಬಂಗಾರ ಆ ಕೂಸಿನ ಲೆಕ್ಕಕ್ಕೆ ಯಾವ ಪ್ರಕಾರವಾಗಿ ಹಸ್ತಾಳ ತಾವು ಶಾಂತಿ ಅಂತ. ಏ ಇನ್ನೂ ಬಂಗಾರ ಆಗಿಲ್ಲಂತ ಹೆಣ್ಣು ಮೊದಲು ಹೇಳತಾಳ ನಿಂತ, ತನ್ನ ಕೊರಳ ತಾಳಿ ತೆಗೆದು ತಮ್ಮ ಒಗದಳು ತಕಡ್ಯಾಗ. ಅದು ಬಂಗಾರೇ ಆಯಿತು ನೋಡು ಬಹಳ ಹೆಚ್ಚಿಗ, ಹೊಟ್ಟೆ ಸೌಕಾರ ಹಾಕಿದ ಎಲ್ಲ ಬಂಗಾರ ತೆಗಿತಾರವಾಗ. ಸೌಕಾರ ಹಾಕಿದ ಬಂಗಾರ ಎಲ್ಲ ತೆಗೆದು ಬಿಟ್ಟಿರುವಾಗ ಒಂದೇ ತಾಳಿ ಇರುತ್ತು ಖುಷಿನ ಲೆಕ್ಕೀಗ.
ಜಿಯ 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 ಜಿ.
हाँ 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 क्या जी? हाँ ले जाओ, उस ले, वो ले जाओ, वो ले जाओ, ये ले जाओ, ये ले जाओ, ले जाओ। कितने बजे जाते? हाँ।